ಜೈ ಮಾರುತಿ ಹಾಸ್ಪಿಟಲ್ ಮಾಲೀಕರಾದ ಡಾಕ್ಟರ್ ಎಚ್ ಬಿ ನಾಗೇಶ್ ಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು ಎಸ್ ಮುನಿರಾಜು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರು ಹಾಗೂ ಜೈ ಮಾರುತಿ ಹಾಸ್ಪಿಟಲ್ ಮಾಲೀಕರಾದ ಡಾಕ್ಟರ್ ಎಚ್ ಬಿ ನಾಗೇಶ್ ಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ಕ್ಷೇತ್ರದ ಶಾಸಕರಾದ ಶ್ರೀ ಎಸ್ ಮುನಿರಾಜು ಅವರು ಆಗಮಿಸಿ ಶುಭ ಕೋರಿದರು ಮತ್ತು ಹತ್ತನೇ ತರಗತಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಬ್ಯಾಗ್ ಮತ್ತು ಪ್ರೋತ್ಸಾಹದ ಧನ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಎಚ್ ಬಿ ನಾಗೇಶ್ ಕುಮಾರ್ ಅವರ ಅಪ್ಪಟ ಅಭಿಮಾನಿಯಾದಂತಹ ಬೃಂದಾ ಫೌಂಡೇಶನ್ ಸಂಸ್ಥಾಪಕರಾದ ಅರುಣ್ ಬೈಲಪ್ಪ ಅವರು ತಮ್ಮ ರಕ್ತದಿಂದ ಬಿಡಿಸಿದ ಡಾಕ್ಟರ್ ಎಚ್ ಬಿ ನಾಗೇಶ್ ಕುಮಾರ್ ಅವರ ಭಾವಚಿತ್ರವನ್ನ ಉಡುಗೊರೆಯಾಗಿ ನೀಡಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದಂತಹ ಶ್ರೀ ಎಸ್ ಮುನಿರಾಜು, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮಂಡಲದ ಅಧ್ಯಕ್ಷರಾದಂತಹ ಸೋಮಶೇಖರ್, ಟೆಂಟ್ ಮಂಜುನಾಥ್, ಸಪ್ತಗಿರಿ ಆನಂದ, ಚಲನಚಿತ್ರ ನಿರ್ಮಾಪಕರಾದಂತಹ ಜನಾರ್ದನ, ಅಚ್ಚು ವೆಂಕಟೇಶ್, ಗೋಪಾಲ್ ಸೇರಿದಂತೆ ಹೆಗ್ಗನಹಳ್ಳಿ ವಾರ್ಡಿನ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಸ್ನೇಹಿತರು, ಅಭಿಮಾನಿಗಳು ಆಗಮಿಸಿ ಕೇಕ್ ಕತ್ತರಿಸಿ ಸಿಹಿ ತಿನ್ನಿಸಿ ಶುಭ ಕೋರಿದರು.
Happy birthday to you.
ನಗುತ್ತಾ ನಗುತ್ತಾ ಎಂದು ಹೀಗೆ ಇರಲಿ ಇರು. ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳಿ ನೀವು ನಾಗೇಶಣ್ಣ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಹುಡುಕಬೇಡವೋ ಅಮಾಯಕ ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ಕಂಪಿನಲ್ಲೂ ತಂಪಿನಲ್ಲೂ ಬರುವ.
ಜೊತೆಯಾಗಿ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷ.
ಆಪರೇಟರ್ ದಯಮಾಡಿ ನಮ್ಮ ಆ, ಅರುಣ್ ಬೈಲಪ್ಪ ಅವರ
ಅಣ್ಣ, ಇದು ಗಿಫ್ಟ್ ಓಪನ್ ಮಾಡ್ಬೇಕಾದ್ರೆ ಪ್ಲೇ ಮಾಡೋಣ ಅದು.
ಹಾ, ದಯಮಾಡಿ ನಮ್ಮ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಯುವಕರ ಕಣ್ಮಣಿ ನಮ್ಮ ಡಾಕ್ಟರ್ ಎಚ್ ಬಿ ನಾಗೇಶ್ ಅವರ ಹುಟ್ಟಿದ ಹಬ್ಬಕ್ಕೆ ಅರುಣ್ ಬೈಲಪ್ಪ ಅವರು ಅವರ ರಕ್ತದಿಂದ ಒಂದು ಭಾವಚಿತ್ರವನ್ನ ನಿರ್ಮಿಸಿದ್ದಾರೆ. ಅದರ ಒಂದು ವಿಡಿಯೋ ತುಣುಕನ್ನ ನೋಡ್ಬೇಕು. ಒಂದ್ ನಿಮಿಷ ಇರಿ, ಆಮೇಲೆ ದಯಮಾಡಿ ಆಮೇಲೆ ಮಾಡಿದ್ರಂತೆ. ಒಂದೆರಡು ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಸಿಹಿಯನ್ನ ತಿನ್ನಿಸ್ತಿದ್ದಾರೆ ಎಂ ಎಲ್ ಎ ಸಾಹೇಬರು. ಸಲ ಜೋರಾಗಿ ಚಪ್ಪಾಳೆ ಬರಲಿ. ಇನ್ನು ನೂರಾರು ವರ್ಷಗಳ ಕಾಲ ಸುಖವಾಗಿ ಸಂತೋಷವಾಗಿರ್ಲಿ ಅಂತ ಹೇಳಿ ಈಗ ಎಂ ಎಲ್ ಎ ಸಾಹೇಬರು ಈ ಸಮಾರಂಭವನ್ನು ಕುರಿತು ಮಾತನಾಡ್ತಾರೆ.
ನೀರು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ
ಲೆಟರ್ ಪ್ರೇಮ ಪತ್ರವನ್ನ ನೋಡಿದ್ವಿ, ಆದ್ರೆ ನಮ್ಮ ಡಾಕ್ಟರ್ ಎಚ್ ಬೈಲಪ್ಪ ಅವರೇ ಹಾಗೆ ಇದು ವಿಶೇಷ ಅಂತ ಅನಿಸ್ತದೆ. ಹಾಗಾಗಿ ಇನ್ನು ನೂರಾರು ವರ್ಷಗಳ ಕಾಲ ಸತತ doctor H B Nagesh Kumar ಅವರು.
ಭೇದವ ತೋರದು ಎಂದು ಭೇದ ತೋರದು.
ಎಲ್ಲಗಿದ್ದು ಏನು ಇಲ್ಲದ ಹಾಗೆ ನಗುತ್ತಿರುವ
ಆಕಾಶ.
ಧನ್ಯವಾದಗಳು. ಡಾಕ್ಟರ್ ಎಚ್ ಪಿ ನಾಗೇಶಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ
ಅದು ಕೈ ಬಿಟ್ಬಿಡಿ ಒಂದು ನಿಮಿಷ, ಹಾಗೆ ಇಲ್ಲಿ ತೆಗೆದ್ಬಿಡಿ, ಹಾಕ್ಬಿಡಿ. ಇಲ್ಲೇ ನೋಡಿ, ಇಲ್ಲೇ ನೋಡಿ, ಎಲ್ರು ಇಲ್ಲೇ ನೋಡಿ.
ಬೆಚ್ಚಗೆ ಬೇಕು ನಮಗೆ ಬೆಚ್ಚಗೆ ಚೆಲುವೆ ಬಿಡುದಾರಿಯ.
ಕುಟುಂಬ, ಅವರ ಸೋದರಾದಂಥ ಮಂಜಣ್ಣನವರು, ಅವರ ಎಲ್ಲ ಹಿತೈಷಿಗಳು, ಅನೇಕ ಜನ ಸ್ನೇಹಿತರು, ಮಿತ್ರರು, ಸಂಬಂಧಿಕರು, ನಮ್ಮ ಪಕ್ಷದ ಅನೇಕ ಮುಖಂಡರು ಬಂದು ನಾಗೇಶ್ ಕುಮಾರ್ ಅವರಿಗೆ ಶುಭ ಹಾರೈಸಿ ಇಂಥ ನೂರು ಹುಟ್ಟುಹಬ್ಬಗಳನ್ನ ನೀವು ಆಚರಣೆ ಮಾಡಿ ಅಂತ ಶುಭ ಕೋರಿ ಹೋಗ್ತಾ ಇದ್ದಾರೆ. ಮನುಷ್ಯನಿಗೆ ಎಷ್ಟೇ ಐಶ್ವರ್ಯ ಇರಲಿ, ಎಷ್ಟೇ ಹಣ ಇರಲಿ, ಆಸ್ತಿ ಇರಲಿ, ಆದರೆ ವಿಶ್ವಾಸಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಅಂತ ಪ್ರೀತಿ ವಿಶ್ವಾಸನ ಜೈಮಾರುತಿ ನರ್ಸಿಂಗ್ ಹೋಮ್ನ ಮಾಲೀಕರು ನಿಮ್ಮೆಲ್ಲರ ನೆಚ್ಚಿನ ಡಾಕ್ಟ್ರು ನಾಗೇಶ್ ಕುಮಾರ್ ಅವರು ಅನೇಕ ಮಿತ್ರ ಬಳಗನ ಹೊಂದಿದ್ದಾರೆ. ಭಗವಂತ ಅವರಿಗೆ ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ ಕೊಟ್ಟು ಇನ್ನೂ ಇಂಥ ನೂರು ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡುವಂತ ಶಕ್ತಿ ಭಗವಂತ ನಾಗೇಶ್ ಕುಮಾರ್ ಅವರು ಕೊಡ್ಲಿ ಅಂತ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಅರ್ಪಿಸ್ತೇನೆ. ಧನ್ಯವಾದಗಳು.
ಜೋರಾಗಿ ಚಪ್ಪಾಳೆ ಬರಲಿ. ಅಭಿನಂದನೆಗಳು ಇಬ್ಬರು ಮಕ್ಕಳಿಗೂ. ಕಿರಣ್ ಕುಮಾರ್, ವೆಂಕಟೇಶ್ ಅವರು ದಯಮಾಡಿ ವೇದಿಕೆ ಮೇಲೆ. ಹಾ. ಹಾಗೆ S N V standard high school Krishi P ready ಇರಬೇಕು, ರೆಡಿ ಇರಬೇಕು. ವಿದ್ಯಾ ಸಂಸ್ಕೃತಿ ಶಾಲೆಯ ಫ್ಯಾಬಿನ್ ಫ್ರಾನ್ಸಿಸ್ ತಂದೆ. ಫ್ಯಾಬಿನ್ ರೆಡಿನ? ಕೈ ಎತ್ತಿ. ಹಾ, ಓಕೆ. ಅಭಿನಂದನೆಗಳು ಮಕ್ಕಳಿಗೆ. ಈಗ ಫ್ಯಾಬಿನ್ ಬರಬೇಕು. ವಿದ್ಯಾ ಗೌತಮ್ ಬರ್ಲಿ ಜೋರ್. ಹಾಗೆ Apollo public high school Prithvika A Gowda ಹಾಗೆ ದೀಕ್ಷಾ. ನಾವು ಮಕ್ಕಳಿಗೆ ಒಂದು ಐನೂರು ರೂಪಾಯಿ ಕೊಡ್ತೀನಿ. Prithvika A Gowda, Apollo public school, ದಯಮಾಡಿ. ಮಗು ಬಂದಿಲ್ವಾ? ಅದನ್ನ ಎತ್ತಿಡಿ. Bishop bishop Carmel high school ಮತ್ತೆ Dhanush S J R V English school. Dhanush ಬಂದಿಲ್ಲ ಅನ್ನೋ ಕಾಣಿಸ್ತಾ ಇದೆ, ಎತ್ತಿಡಿ. ಕಿರಣ್, ಅದ್ವಿಕಾ, ಅದ್ವಿಕಾ ರೆಡಿನಾ? ಹಾಗೆ ಅಕ್ಷಯ್ ಎಸ್ ಪಿ ಎಸ್ ಸನ್ಮತಿ ವಿದ್ಯಾಸಂಸ್ಥೆ ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. Harshil V Gowda, N H V Prithvi Gowda parents.